ನಮಸ್ತೆ friends, welcome back to my channel. ಈಗ 11ನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಸಾಕಷ್ಟು ಜನ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್, ಏನು ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ನಮಗಂತೂ ಇದು ಬಿಡುಗಡೆ ಆಗುತ್ತೆ ಅನ್ನೋ ನಂಬಿಕೆಯೇ ಇಲ್ಲ ಅಂಥೇಳಿ ಕಮೆಂಟನ್ನು ಮಾಡ್ತಾ ಇದ್ದಾರೆ. ಓಕೆನಾ? ಖಂಡಿತವಾಗ್ಲೂ ಕೂಡ ನಿಮಗೂ ಕೂಡ ಹಾಗೆ ಅನಿಸೋದು ಸಹಜ. ಯಾಕೆ ಅಂದರೆ ಇನ್ನೊಂದು 2 ದಿನದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಹೇಳಿ 28ಕ್ಕೆ ಒಂದು ಸರಿ ಹೇಳಿದ್ರು, ಇನ್ನೊಂದು 2 ದಿನದಲ್ಲಿ ಬಿಡುಗಡೆ ಆಗುತ್ತೆ ಅಂತ ಜುಲೈ 6ನೇ ತಾರೀಕಿಗೆ ಹೇಳಿದ್ರು. ಈಗ ಮೊನ್ನೆ ಕೂಡ ಬಂದು ಇನ್ನೊಂದು 2-3 ದಿನದಲ್ಲಿ ಬಿಡುಗಡೆ ಆಗುತ್ತೆ ಅಂತಲೂ ಕೂಡ ಪಬ್ಲಿಕ್ ಡೊಮೈನಲ್ಲೇ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಸರ್ಕಾರದಿಂದ. ಬಟ್ ಆದರೂ ಕೂಡ ಇನ್ನೂ ಹಣ ಬಿಡುಗಡೆ ಆಗಿಲ್ಲ. ಖಂಡಿತವಾಗ್ಲೂ ಇದೇನು ಯಾವಾಗ ಬಿಡುಗಡೆ ಆಗುತ್ತೆ, ಬಿಡುಗಡೆ ಆಗುತ್ತೋ ಇಲ್ವೋ ಅಂತ ನಿಮ್ಮ ಮನಸ್ಸಲ್ಲಿ ಏನಾದರೂ ಡೌಟ್ ಇದ್ದರೆ ಖಂಡಿತವಾಗ್ಲೂ ಕೂಡ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಪಾಯಿಂಟನ್ನು 4 ಪಾಯಿಂಟ್ಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತಾ ಇದ್ದೇನೆ. ನನ್ನ ಒಂದು ಅನಿಸಿಕೆ ಪ್ರಕಾರ ಇದು ಪಕ್ಕ ಬಿಡುಗಡೆ ಆಗೇ ಆಗುತ್ತೆ ಅಂತ. ಓಕೆನಾ? ಗೃಹಲಕ್ಷ್ಮಿ 11ನೇ ಕಂತಿನ ಹಣ ಪಕ್ಕ ಬಿಡುಗಡೆ ಆಗೇ ಆಗುತ್ತೆ. ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರಾ ಸರ್ ಅಂದರೆ, ಖಂಡಿತವಾಗ್ಲೂ ನಾನು ಪ್ರಮುಖವಾಗಿ ನಿಮಗೆ 4 ಪಾಯಿಂಟ್ಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಯಾವ 4 ಪಾಯಿಂಟು ಎಲ್ಲವನ್ನು ಕೂಡ ಡೀಟೇಲಾಗಿ ಹೇಳ್ತೀನಿ. ದಯವಿಟ್ಟು ವಿಡಿಯೋನ ನೋಡ್ತಾ ಇರೋರೆಲ್ಲ ಪೂರ್ತಿ ವಿಡಿಯೋನ ನೋಡಿ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಓಕೆನಾ? ಮೊದಲನೇದಾಗಿ ಮೊದಲನೇ ಪಾಯಿಂಟ್ ಏನಪ್ಪ ಅಂದರೆ, ಈಗ ನಿಮಗೆ ಈಗ ಮೊಟ್ಟ ಮೊದಲನೇ ಪಾಯಿಂಟು, ಈಗ ಗ್ಯಾರಂಟಿ ಯೋಜನೆಗಳಿಗೋಸ್ಕರ ನಿಮಗೆ ಹೋದ ವಾರನೇ ನಾನು ಹೇಳಿದ್ದೆ, 14,000ಕ್ಕಿಂತ ಹೆಚ್ಚು 14,000 ಕೋಟಿ ಹಣವನ್ನು SC ST ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಅಂಥೇಳಿ ಟ್ರಾನ್ಸ್ಫರ್ ಮಾಡಿಕೊಳ್ಳಲಾಗಿದೆ. ಗ್ಯಾರಂಟಿ ಯೋಜನೆಗಳಿಗೆ ಅಂದರೆ ನಿಮಗೆಲ್ಲ 5 ಗ್ಯಾರಂಟಿಗೂ ಬಂತು. ಓಕೆನಾ? ಶಕ್ತಿ ಯೋಜನೆ, ಅನ್ನಭಾಗ್ಯ, ಗೃಹಲಕ್ಷ್ಮಿ, ಯುವನಿಧಿ ಇವೆಲ್ಲವನ್ನು ಕೂಡ ಹಣ ಕೊಡಲಿಕ್ಕೆ ಜನರಿಗೆ SC ST ಅವರ ಅಭಿವೃದ್ಧಿಗೆ ಅಂತ ಇಟ್ಟಿರ್ತಕ್ಕಂಥ 14,000 ಕೋಟಿ ಹಣವನ್ನು ಈಗ ಆಲ್ರೆಡಿ ಇದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಳ್ಳಲಾಗಿದೆ. ಎಲ್ಲ ಮಾಧ್ಯಮದಲ್ಲೂ ಕೂಡ ಈ ಸುದ್ದಿ ಆಲ್ರೆಡಿ ಬಿತ್ತರ ಆಗಿದೆ. ಹಾಗಾಗಿ ಆ ಹಣವನ್ನು ವಿನಿಯೋಗ ಮಾಡಿಕೊಂಡಾಗ ಜನರಿಗೆ ಕೊಡಲೇಬೇಕು. ಓಕೆನಾ? ಹಾಗಾಗಿ 11, 12ನೇ ಕಂತಿನ ಹಣಕ್ಕೂ ಕೂಡ ಈಗ ಆಲ್ರೆಡಿ ಕೊಡಲಿಕ್ಕೆ ಸಿದ್ಧತೆ ಆಗಿದೆ. ಓಕೆನಾ? ಅದಕ್ಕೋಸ್ಕರ ಹಾಗಾಗಿ ಎಲ್ಲವನ್ನು ಕೂಡ ನಾವು ಈ ಪಾಯಿಂಟನ್ನು ಇಟ್ಕೊಂಡೇ ಸಹ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಇದು ಒಂದನೇ ಪಾಯಿಂಟ್ ಆಯಿತು. ಓಕೆನಾ? ಎರಡನೇ ಪಾಯಿಂಟ್ ಏನಪ್ಪ ಅಂದರೆ, ಸರ್ಕಾರ ಈಗ ಲೋಕಸಭಾ ಚುನಾವಣೆ ಫಲಿತಾಂಶದ ನಂತರ ಯಾವುದೇ ಹಣ ಬಿಡುಗಡೆ ಮಾಡಿಲ್ಲ ಅಂಥೇಳಿ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಬಟ್ ಖಂಡಿತವಾಗ್ಲೂ ಹಾಗಿಲ್ಲ. ಲೋಕಸಭಾ ಚುನಾವಣೆ ಫಲಿತಾಂಶದ ನಂತರ ಸರ್ಕಾರ ಏಪ್ರಿಲ್ ಮತ್ತು ಮೇ ತಿಂಗಳ ಅನ್ನಭಾಗ್ಯ ಹಣ ಬಿಡುಗಡೆ ಮಾಡಿದೆ. ಓಕೆನಾ?
ದಯವಿಟ್ಟು ಗಮನಿಸಿ, ಏಪ್ರಿಲ್ ಮತ್ತು ಮೇ ತಿಂಗಳ ಅನ್ನಭಾಗ್ಯ ಯೋಜನೆಯ ಹಣವನ್ನು ಬಿಡುಗಡೆ ಮಾಡಿರೋದ್ರಿಂದ ಇನ್ನು ಗೃಹಲಕ್ಷ್ಮಿ ಹಣ ಕೂಡ ಬಿಡುಗಡೆ ಮಾಡೇ ಮಾಡ್ತಾರೆ. ಈಗ ಹಣ ಕೊಡಲಿಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ, ಎಲ್ಲವೂ ಕೂಡ ಸಿದ್ಧತೆ ಆಗಿದೆ. ಓಕೆನಾ? ಹಾಗಾಗಿ ಯಾರು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. ಓಕೆನಾ? ಈಗ ಸರ್ಕಾರ ಈಗ ಮುಂದೆ ಬಂದುಬಿಟ್ಟು ನಾವು ಇನ್ನೊಂದು 2-3 ದಿನದಲ್ಲಿ ಬಿಡುಗಡೆ ಮಾಡ್ತೀವಿ, ನೀವೇನು ವರಿ ಮಾಡಬೇಡಿ, ಈಗ ಆಲ್ರೆಡಿ ನಿಮಗೆ ನೀತಿ ಸಂಹಿತೆ ಇರೋದ್ರಿಂದ ಲೇಟ್ ಆಗಿದೆ ಅಂಥೇಳಿ ಪದೇ ಪದೇ ಬಂದು ನಾನು ಮೂರನೇ ಪಾಯಿಂಟ್ ಹೇಳ್ತಾ ಇದ್ದೀನಿ. ಈಗ 28ಕ್ಕೊಂದ್ಸರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಬಂದು ಹೇಳಿದರು ಇನ್ನೊಂದು 2-3 ದಿನ ಬಿಡುಗಡೆ ಆಗುತ್ತೆ ಅಂತ. ಬಟ್ ನನ್ನ ಅನಿಸಿಕೆ ಪ್ರಕಾರ ಹಣವಂತೂ ಸಿದ್ಧತೆ ಆಗದೇ ಯಾರೂ ಕೂಡ ಬಂದು ಹೀಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಓಕೆನಾ? ಹಾಗಾಗಿ ಪಬ್ಲಿಕ್ ಡೊಮೈನಲ್ಲಿ ಬಂದು ಈ ರೀತಿಯಾಗಿ ನಾವು ಹಣ ಬಿಡುಗಡೆ ಮಾಡ್ತೀವಿ, ಇಂಥ ದಿನಾಂಕದ ಒಳಗಡೆನೇ ಬಿಡುಗಡೆ ಮಾಡ್ತೀವಿ, ಅದು ಜುಲೈ 15ರ ಒಳಗಡೆನೇ 12ನೇ ಕಂತನ್ನು ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಖಂಡಿತವಾಗ್ಲೂ ಕೂಡ ಹಣ ಬಿಡುಗಡೆ ಮಾಡಲಿಕ್ಕೆ ಎಲ್ಲವೂ ಕೂಡ ಸಿದ್ಧತೆ ಆಗಿದೆ. ಬಟ್ ಏನೋ ಒಂದು ಟೆಕ್ನಿಕಲ್ ಇಶ್ಯೂಯಿಂದ ವೆಯ್ಟ್ ಮಾಡ್ತಾ ಇರ್ಬೋದು ಅಂತ ನಮ್ಮ ಅಭಿಪ್ರಾಯ. ಯಾಕೆಂದರೆ ಈಗ ಆಲ್ರೆಡಿ ನಿಮಗೆ ನೀವು ಗಮನಿಸ್ಬೋದು, ಸರ್ಕಾರಕ್ಕೆ ಈಗ 11, 12 ಕಂತು ಬಿಡುಗಡೆ ಮಾಡಲಿಕ್ಕಾಗಿರ್ಬೋದು, ಶಕ್ತಿ ಯೋಜನೆಗಾಗಿರ್ಬೋದು, ಹಣ ಆಲ್ರೆಡಿ ವಿನಿಯೋಗ ಮಾಡ್ಕೊಂಡಿದ್ದಾರಲ್ಲ. ಈಗ ಹಣ ಒಂದು ಆಲ್ರೆಡಿ ಈಗ ಅಡ್ಜಸ್ಟ್ಮೆಂಟ್ ಅಂತೂ ಆಗಿದೆ. ಓಕೆನಾ? ಹಾಗಾಗಿ ಇನ್ನು ಬಿಡುಗಡೆ ಮಾಡೋದು ಮಾತ್ರ ಬಾಕಿ ಇದೆ ಅಂಥೇಳಿ ಹೇಳ್ಬೋದು. ಇದು ಮೂರನೇ ಪಾಯಿಂಟ್. ಓಕೆನಾ? ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ರು ಇದ್ರ ಸಂಬಂಧಪಟ್ಟಾಗಿ ಹಣ ರೆಡಿ ಇಲ್ಲದೇ ಏನೂ ಇಲ್ಲದೇ ಈಗ ಟ್ರೆಜರಿಯಿಂದ ನಾವು DBT push ಮಾಡಿದ್ವಿ, ಇನ್ನೊಂದು 2-3 ದಿನದಲ್ಲಿ ನಿಮ್ಮ ಖಾತೆಗೆ ಬರುತ್ತೆ ಅಂತ ಸುಮ್ಮನೆ ಸುಮ್ಮನೆ ಹೇಳೋಕ್ಕಾಗುತ್ತಾ? ಎಷ್ಟು ದಿನ ಹೇಳೋಕ್ಕಾಗುತ್ತೆ? ಸತತ 3 ಬಾರಿ ಹೇಳಿರೋದ್ರಿಂದ ಎಲ್ಲವೂ ಕೂಡ ರೆಡಿಯಾಗಿರ್ಬೋದು, ಕೊನೆ ಹಂತದಲ್ಲಿದೆ, ಖಂಡಿತವಾಗ್ಲೂ ಬಿಡುಗಡೆ ಆಗುತ್ತೆ ಅಂತ ನೀವು ಮೂರನೇ ಪಾಯಿಂಟನ್ನು ನೀವು ನಂಬ್ಕೋಬೋದು. ಓಕೆನಾ? ಆಮೇಲೆ ನಾಲ್ಕನೇದು ಏನಪ್ಪ ಅಂದರೆ, ಈಗ ಸರ್ಕಾರದಲ್ಲಿ ಸಾಕಷ್ಟು ಜನ ಸಚಿವರು ಇದ್ರ ಬಗ್ಗೆ ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಈಗ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಇದ್ರ ಬಗ್ಗೆ ಸಾಕಷ್ಟು ಭಿನ್ನಾಭಿಪ್ರಾಯಗಳನ್ನು ಮಾಡಿದ್ರು. ನಮಗೆ ಅಭಿವೃದ್ಧಿಗೆ ಹಣ ಬೇಕು, ಅಭಿವೃದ್ಧಿಗೆ ಹಣ ಸಿಗ್ತಾ ಇಲ್ಲ. ಆಮೇಲೆ ಎಲೆಕ್ಷನ್ನಲ್ಲೂ ಕೂಡ ನಮಗೆ ನಾವು ನಿರೀಕ್ಷೆ ಮಾಡಿರ್ತಕ್ಕಂಥ ಸೀಟುಗಳು ಕೂಡ ಲೋಕಸಭಾ ಚುನಾವಣೆಯಲ್ಲಿ ಗಳಿಸ್ಲಿಕ್ಕಾಗಲಿಲ್ಲ. ಈ ಗ್ಯಾರಂಟಿಗಳನ್ನು ನಾವು ಜನರಿಗೆ ಕೊಟ್ವಿ, ಬಟ್ ಜನರು ನಮಗೆ ಅದೇ ತಕ್ಕಂಗೆ ಓಟ್ ಕೊಡಲಿಲ್ಲ ಅಂಥೇಳಿ ಆ ನಿರಾಶೆಯಿಂದ ಅವರ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಂತೂ ನಿಜ. ಓಕೆನಾ? ಬಟ್ ಆದರೆ ವ್ಯಕ್ತಪಡಿಸಿದ್ದು ನಿಜ, ಬಟ್ ಆದರೆ CM ಸಿದ್ದರಾಮಯ್ಯನವರು ಮಾತ್ರ ಯಾರು ಗ್ಯಾರಂಟಿಗಳ ವಿರುದ್ಧ ಹೇಳಿಕೆಯನ್ನು ಕೊಡ್ತಾರೆ, ಯಾರು ಗ್ಯಾರಂಟಿಗಳ ವಿರುದ್ಧ ಮಾಧ್ಯಮದ ಮೂಲಕ ಮಾತಾಡ್ತಾರೆ ಅವರಿಗೆ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಗ್ಯಾರಂಟಿ ಯೋಜನೆಗಳು ಬಂದಿರತಕ್ಕಂಥದ್ದು ವಿಧಾನಸಭಾ ಚುನಾವಣೆಯಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಪ್ರಣಾಳಿಕೆಯಿಂದ ಗ್ಯಾರಂಟಿ ಯೋಜನೆಗಳನ್ನು ನಾವು ಜಾರಿಗೆ ತಂದಿರತಕ್ಕಂಥದ್ದು. ಗ್ಯಾರಂಟಿ ಯೋಜನೆಗಳನ್ನು ನಾವು ಕೊಡ್ತೀವಿ ಅಂದಿದ್ದಕ್ಕೆ ಜನ ನಮಗೆ 135ಕ್ಕೂ ಹೆಚ್ಚು ಸೀಟ್ಗಳನ್ನು ಕೊಟ್ಟಿರುವಂಥದ್ದು, ಓಕೆನಾ? ಇದು ಮುಂಬರುವ ಎಲೆಕ್ಷನ್ಗಳಿಗೆ ಇದು ಸಂಬಂಧ ಇಲ್ಲ, ಓಕೆನಾ? ಅಂದರೆ ಮೊದಲೇ ಹೇಳಿರ್ತಕ್ಕಂಥದ್ದು, ಓಕೆನಾ? ಲೋಕಸಭಾ ಚುನಾವಣೆಯನ್ನು ಗುರಿಯಾಗಿ ಇಟ್ಸ್ಕೊಂಡು ಲೋಕಸಭಾ ಚುನಾವಣೆಯಲ್ಲಿ ನಿಮಗೆ ಪ್ರಣಾಳಿಕೆಯನ್ನು ಕೊಟ್ಟು ಅದರಿಂದ ಸೀಟ್ ಬರುತ್ತೆ, ಬಂದರೆ ಕೊಡ್ತೀವಿ, ಬಂದಿಲ್ಲ ಅಂದರೆ ನಾವು ಗೆದ್ದರೆ ಕೊಡ್ತೀವಿ, ಗೆದ್ದರೆ ಕೊಡ್ತೀವಿ, ಗೆದ್ದಿಲ್ಲ ಅಂದರೆ ಕೊಡಲ್ಲ ಅಂಥೇಳಿ ಅನೌನ್ಸ್ ಮಾಡಿರೋದಲ್ಲ, ಓಕೆನಾ? ಈಗ ಆಲ್ರೆಡಿ ರಾಜ್ಯ ಸರ್ಕಾರ ಅವರಿಗೆ ಬಹುಮತವನ್ನು, ಸ್ಪಷ್ಟ ಬಹುಮತವನ್ನು ಕೊಟ್ಟಿದೆ. ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತೀವಿ ಅಂದಿದ್ದಕ್ಕೆ ಅವರಿಗೆ ಬಹುಮತವನ್ನು ಕೊಟ್ಟಿದೆ. ಅದ್ರ ಪ್ರಕಾರನೇ ಸರ್ಕಾರ ಆಡಳಿತವನ್ನು ಕೂಡ ಮಾಡ್ತಾ ಇದೆ. ಈ 5 ಗ್ಯಾರಂಟಿಗಳನ್ನು ಇನ್ನು ಮುಂದಿನ 4 ವರ್ಷಗಳ ಕಾಲ ಮುಂದುವರಿಸ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂಥೇಳಿ CM ಸಿದ್ದರಾಮಯ್ಯನವರಿಗೆ ಇದ್ರ ಬಗ್ಗೆ ನಾವು ಜನರಿಗೆ 5 ಗ್ಯಾರಂಟಿಗಳನ್ನು ಮುಡಿಸ್ಲೇಬೇಕು, ಕೊಡಲೇಬೇಕು ಅನ್ನೋ ಒಂದು ಉದ್ದೇಶ ಖಂಡಿತವಾಗ್ಲೂ ಕೂಡ ಇದೆ ಅಂತ ಹೇಳ್ಬೋದು, ಓಕೆನಾ? ಹಾಗಾಗಿ ಈ ಒಂದು 4 ಪಾಯಿಂಟ್ಗಳನ್ನು ನಾನೇನು ಹೇಳಿದ್ದೇನೆ, ಆ 4 ಪಾಯಿಂಟ್ಗಳನ್ನು ನೀವು ಖಂಡಿತವಾಗ್ಲೂ ಇದ್ರ ಮೇಲೆ ಹೋಪ್ ಮಾಡ್ಬೋದು. 11, 12 ಅಂತಲ್ಲ, ಮುಂದಿನ ಎಲ್ಲ ಕಂತುಗಳು ಕೂಡ ನಿಮ್ಮೆಲ್ಲರಿಗೂ ಕೂಡ ಜಮಾ ಆಗುತ್ತೆ ಅಂತ ನೀವು ನಂಬ್ಕೋಬೋದು. ಯಾಕೆಂದರೆ ಇನ್ನೂ ಅರ್ಹ ಫಲಾನುಭವಿಗಳಿಗೆ ಕೊಡಬೇಕು, ಅನಧಿಕೃತವಾಗಿ ಮಾಡಿಸ್ಕೊಂಡಿರ್ತಕ್ಕಂಥ BPL ಕಾರ್ಡ್ಗಳನ್ನು ರದ್ದು ಮಾಡಬೇಕು, ಅನಧಿಕೃತವಾಗಿ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿದವ್ರನ್ನ ದೂರ ಇಡಬೇಕು, GST income tax pay ಮಾಡಿ ಅರ್ಜಿ ಹಾಕಿದವ್ರನ್ನ ದೂರ ದೂರ ಇಡಬೇಕು. ಈ ರೀತಿಯಾಗಿ ಕೆಲವೊಂದೊಂದು ಕತ್ತರಿ ಹಾಕ್ಬೋದು, ಓಕೆನಾ? ಅರ್ಹ ಫಲಾನುಭವಿಗಳಿಗೆ ಬೇಕಾದರೆ ಕೊಡಲಿ, ನಾವು ಹೇಳೋದು ಅರ್ಹ ಫಲಾನುಭವಿಗಳಿಗೆ ಕೊಡಲಿ. ಆದರೆ ಬಟ್ ಯೋಜನೆಯನ್ನು ಯಾವುದನ್ನು ಕೂಡ ಗೃಹಲಕ್ಷ್ಮಿ ಯೋಜನೆ ಅಂತೂ ಬಂದ್ ಮಾಡಬಾರ್ದು ಅಂತ ನಮ್ಮ ಅಭಿಪ್ರಾಯ. ನಿಮಗೇನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ನಾನು ಹೇಳಿರ್ತಕ್ಕಂಥ 4 ಪಾಯಿಂಟ್ಗಳು ಸರಿ ಇದೆಯಾ? ನೀವು ಹೇಳಿದ ಮೇಲೆ ಸರ್ ಕರೆಕ್ಟಾಗಿ ಅನಿಸುತ್ತೆ ನಮಗೂ ಕೂಡ, ನೀವು ಹೇಳಿದ ಆಧಾರದ ಮೇಲೆ ಹಣ ಬರ್ಬೋದು ಅಂತ ನಿಮಗೂ ಅನಿಸುತ್ತಾ? ಇಲ್ಲ ಇನ್ನೂ ಕೂಡ ಇಲ್ಲ ಸರ್, ಇದೆಲ್ಲವೂ ಕೂಡ ಅವ್ರು ಹೇಳ್ತಾ ಇರೋದೇ ಈ ರೀತಿ ಹೇಳ್ತಾ ಇದ್ದಾರೆ, ಮಾಧ್ಯಮದ ಬಂದು ಮುಂದೆ ಬಂದು ಹೇಳ್ತಾ ಇದ್ದಾರೆ, ಬಟ್ ಆದರೆ ಬರೋದೇ ಡೌಟ್ ಇದೆ ಅಂತ ಇನ್ನೂ ಕೂಡ ಅನ್ನಿಸ್ತಾ ಇದೆಯಾ? ನಿಮ್ಗೇನು ಅನಿಸುತ್ತೆ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋ ಮೂಲಕ, ಪ್ರತಿಯೊಬ್ಬರು ಕಮೆಂಟ್ ಮಾಡೋ ಮೂಲಕ ತಿಳಿಸಿ, ಓಕೆನಾ? ಪೂರ್ತಿ ವಿಡಿಯೋ ನೋಡಿದವರು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ, ಮತ್ತು ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಟೆಲಿಗ್ರಾಮ್ ಮತ್ತು WhatsApp ಗ್ರೂಪ್ಗೆ ಜಾಯ್ನ್ ಆಗಿ. ಧನ್ಯವಾದಗಳು.